ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಧನ್ಯಶ್ರೀ ಎನ್ ಗೌಡ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವೆಲ್ಲರೂ ಕೂಡ ಇಲ್ಲಿ ತುಂಬ ಸಂತೋಷವಾಗಿ, ಖುಷಿಯಾಗಿ, ಆರೋಗ್ಯವಾಗಿದ್ದೀವಿ. ಇಲ್ಲಿ ಬೆಂಗಳೂರಲ್ಲಿ ಆವಾಗವಾಗ ಏನಾದರೂ ಫಂಕ್ಷನ್ಸ್ ಅಂತ ಮಾಡ್ತಾ ಇರ್ತಾರೆ, ಜನಜಾಗೃತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಾರೆ. ಹಾಗೆ ಅವೇರ್ನೆಸ್ ಬೆಳೆಸೋಕ್ಕೋಸ್ಕರ ಮಕ್ಕಳನ್ನ ಚಿಕ್ಕ ಪುಟ್ಟ ಮೆರವಣಿಗೆಗಳ ಮೂಲಕ, ಸ್ಲೋಗನ್ಗಳ ಮೂಲಕ ಮೆರವಣಿಗೆ ಹೋಗ್ತಾರೆ. ಇದು ನಮ್ಮ ಮನೆ ಹಿಂದೆಯೇ ಒಂದು ಸ್ಕೂಲಿದೆ, ಅಪೋಲೋ ಅಂತ. ಅಲ್ಲಿ ಸ್ಕೂಲಿನ ಪುಟ್ಟ ಪುಟ್ಟ ಮಕ್ಕಳು ಅವೇರ್ನೆಸ್ ಬೆಳೆಸೋಕ್ಕೋಸ್ಕರ ಸ್ಲೋಗನ್ಗಳನ್ನ ಹೇಳಿಕೊಂಡು ಗಿಡ ಮರಗಳನ್ನು ಉಳಿಸಿ ಬೆಳೆಸಿ ಅನ್ನೋದ್ರ ಬಗ್ಗೆ ಹೇಳ್ತಾಯಿದ್ರು. ಬೆಂಗಳೂರಿದು, ಇಲ್ಲಿ ಮರ ಗಿಡಗಳಿರಲ್ಲ, ಆದರೂ ಮಕ್ಕಳಲ್ಲಿ ಜನಜಾಗೃತಿ ಮೂಡಿಸೋಕ್ಕೋಸ್ಕರ ಇದುವರೆಗೂ ಇಲ್ಲದೇ ಇರೋ ಮರಗಳು ಗೊತ್ತಿಲ್ಲ, ಮುಂದಕ್ಕೆ ಮರಗಳನ್ನ ಉಳಿಸಿ ಅಂತ ಹೇಳ್ಕೊಡ್ತಾ ಇದ್ದಾರೆ ಅಷ್ಟೇ. ಮಕ್ಕಳು ಎಲ್ಲರೂ ಎಲ್ಲಿ ಬೇಕಾದರೂ ಬದುಕ್ಬೋದು, ಬೆಳಿಬೋದು. ಬೆಂಗಳೂರಲ್ಲಿದ್ದಾರೆ ಅಂದ ಮಾತ್ರಕ್ಕೆ ಅಲ್ಲೇ ಇರ್ತಾರೆ ಅಂತಲ್ಲ. ನಮ್ಮ ಮಕ್ಕಳೇ ಫ್ಯೂಚರ್ ಆಗಿರೋದ್ರಿಂದ, ಭವಿಷ್ಯ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಎಲ್ಲ ಮಕ್ಕಳಿಗೂ ತಾವೇನು ಮಾಡಬೇಕು, ಹೇಗೆ ಮಾಡಬೇಕು, ಹೇಗೆ ಬದುಕಬೇಕು ಅನ್ನೋದನ್ನು ತಿಳಿಸೋಕ್ಕೋಸ್ಕರ ಈ ಥರ ಅವೇರ್ನೆಸ್ ಪ್ರೋಗ್ರಾಮ್ಸ್ನ ಮಾಡ್ತಿರ್ತಾರೆ. ತುಂಬ ಒಳ್ಳೆಯದು. ಹಳ್ಳಿಗಳಲ್ಲಿ ಗದ್ದೆ ತೋಟಕ್ಕೆ ಕರ್ಕೊಂಡು ಹೋಗಿ ಕೆಲಸ ಮಾಡಿಸಿ ಮಕ್ಕಳಿಗೆ ಅವೇರ್ನೆಸ್ ಮೂಡಿಸ್ತಾರೆ. ಬೆಂಗಳೂರಲ್ಲಿ ಹೀಗೆ ಜನಗಳಿಗೆ ತಿಳಿ ಹೇಳೋ ಮೂಲಕ ಏನಾಗ್ತಿದೆ, ಏನು ಹೋಗ್ತಿದೆ ಅನ್ನೋದನ್ನು ಹೇಳ್ಕೊಡ್ತಾರೆ. ತುಂಬ ಒಳ್ಳೆಯ ಅವೇರ್ನೆಸ್ ಅಂತ ನನಗನ್ಸುತ್ತೆ. ಎಲ್ಲ ಮಕ್ಕಳಿಗೂ ಎಲ್ಲ ರೀತಿಯ ಕಲಿಕೆಗಳು ತುಂಬ ಇಂಪಾರ್ಟೆಂಟ್, ಸಿಗಬೇಕು ಈ ಥರ. ಹಾಗೆ ಸಿಗ್ತಿದೆ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಅವರ ಅಪ್ಪ ಅಮ್ಮನ ದುಡಿಮೆಯಲ್ಲಿ ಅವರು ಕಟ್ಕೊಂಡಿರೋ ಭವಿಷ್ಯ ಇಲ್ಲಿರೋದ್ರಿಂದ ಮಕ್ಕಳಿಗೋಸ್ಕರ ಹೀಗೆಲ್ಲ ಮಾಡಬೇಕಾಗತ್ತೆ, ಅಥವಾ ಬೆಂಗಳೂರು ಬಂದು ಜೀವನ ಮಾಡಬೇಕಾಗತ್ತೆ. ಎಲ್ಲರೂ ಶ್ರೀಮಂತರಾಗಿ ಹುಟ್ಟಿರೋಲ್ಲ, ಎಲ್ಲರೂ ಆಸ್ತಿ, ಮನೆ, ಹೊಲ, ಗದ್ದೆಗಳನ್ನ ಇಟ್ಕೊಂಡೇ ಹುಟ್ಟಿರಲ್ಲ ಅಲ್ವಾ? ಅದಷ್ಟೇ. ನಮಗೂ ಎಲ್ಲ ಇದೆ, ಆದರೂ ನಾವಿಲ್ಲಿಲ್ವಾ? ಜೀವನ ಮಾಡಬೇಕು ಅಂದಾಗ ಕೆಲಸವನ್ನು ಅರಸಿ ಬೇರೆಯವರಿಗೆ ಹೋಗಲೇಬೇಕಾಗತ್ತೆ ಅಷ್ಟೇ. ಊರಿಂದ ನಾವು ಬರ್ತಾ ಬಾಳೆಹಣ್ಣು ತಂದಿದ್ವಿ. ಸಾವ್ಕಾರರು ನೋಡಿ ಆ ಬಾಳೆಹಣ್ಣನ್ನ ನಮಗೆ ಮಾರ್ತಾರಂತೆ ಅಂಗಡಿಯಲ್ಲಿ. ನಮ್ಮನೆ ಕೆಳಗಡೆ ಒಂದು ಅಂಗಡಿ ಇದೆ, ಅಂಕಲ್ ಅಂತ ಕರೀತಾನೆ ಅವ್ರನ್ನ ಇವನು. ಹಾಗಾಗಿ ನಮ್ಮನ್ನು ಅದೇ ಥರ ಅಂಕಲ್ ಟೆನ್ ರುಪೀಸ್ ಕೊಡಿ, ಒಂದು ಬಾಳೆಹಣ್ಣು ತೊಗೊಳ್ಳಿ ಅಂತ ಹೇಳ್ಕೊಡ್ತಾ ಇದ್ದ. ನನಗೆ ಅವಳಿ ಜವಳಿ ಬಾಳೆಹಣ್ಣು ಸಿಕ್ಕಿತ್ತು, ತುಂಬ ಖುಷಿಯಾಯಿತು. ಬಟ್ ನಾನು ತುಂಬ ತಿಂತಿದ್ದೆ ಪ್ರೆಗ್ನೆನ್ಸಿಲಿ ಅಥವಾ ಮಕ್ ಮಕ್ಕಳು ಮಾಡ್ಕೊಳ್ಳೋಕ್ಕೂ ಮುಂಚೆ ಎಲ್ಲ. ನನಗೇನು ಅವಳಿ ಜವಳಿ ಮಕ್ಕಳಾಗಲಿಲ್ಲ, ಬಟ್ ಇಷ್ಟ ಆಯಿತು. ಒಂದೇ ಸರ್ತಿ ಎರಡು ಮಕ್ಕಳಾಗ್ಬಿಟ್ರೆ ಆಪ್ರೇಷನ್ ಮಾಡಿಸ್ಕೋಬೋದು ಅಂತ. Thank god ಆಗಿಲ್ಲ. ಒಂದೊಂದು ಮಕ್ಕಳಾಗಿ ತಡ್ಕೊಳಕ್ಕಾಗಲ್ಲ ನಮಗೆ, ಹಿಡಿಯೋಕ್ಕಾಗಲ್ಲ ಅವ್ರನ್ನ. ಬಟ್ ಮಕ್ಕಳ ಕ್ಯೂಟ್ನೆಸ್, ಇವ್ರ ಆಟ, ಇದು ನೋಡೋದೇ ಒಂದು ದೊಡ್ಡ ಖುಷಿ. ನೋಡಿ ಆಟ ಆಡ್ತಾ ಇದ್ದಾನೆ ಸುಂದರ ಇವನು. ಅಣ್ಣ ಇಲ್ವಲ್ಲ ಇವಾಗ, ನಮ್ಮ ಜೊತೆನೇ ಆಟ ಎಲ್ಲ ಆಡ್ತಾನೆ. ಅವರಣ್ಣ ಊರಲ್ಲಿರೋ ಕಾರಣವಾಗಿ ಅಷ್ಟೇ. ಅಣ್ಣ ಇಲ್ಲಾಂದರೆ ಇನ್ನೇನು ಅಂತಲ್ಲ. ನಾವು ಹೊರಟ್ವಿ ಊರಿಗೆ ಅವರ ಅಣ್ಣನ ನೋಡ್ಕೊಬರೋಕ್ಕೆ ಅಂತ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ನಮ್ಮ ಮಲೆನಾಡಿಗೆ.
ಅದು ಮಾರ.
ಕಂಡಕ್ಟರ್ ಹೇಳ್ತಾರೆ, ಕಂಡಕ್ಟರ್ ಹಂಪೆಲ್ಲೈತಲ್ಲಪ್ಪ.
ಕಂಡಕ್ಟ್ರಿಗೂ ಕಾಣಲ್ಲ, ಡ್ರೈವರಿಗೂ ಕಾಣಲ್ಲ, ಅಂದಾಜು ನೋಡ್ಕೊಂಡು ಹೋಗ್ಬೇಕು ಅಷ್ಟೇ. ನೋಡಿ ಇಲ್ಲೊಂದು ನಾಯಿ ಬಂತು ಹಿಂಗೆ ಮಧ್ಯದಿಂದ.
ಹ್ಞೂ ನಿಮ್ಮ ಅಣ್ಣ.
Bye bye. Tata.
ಹ್ಞೂ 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 ಈ ಕಡೆ ತಿರ್ಗು. ಏನದು ಮಾಡ್ತಿರೋದು ನೀನು? ಬಲೂನ್. ಹ್ಞೂ ಈಗ ಯಾವ ಊರು ಬಂತ್ರಿ?
ಅಂತರ್ಗಟ್ಟೆ.
ಹೊಸದುರ್ಗ ಹೋಯ್ತಾ? ಏ ಅಲ್ಲಿ
ಲಿಂಗಾಯತ್ರ ಹೊಡಿತಾರೆ ಮಾರ್ರೆ, ನೀವು ಕ್ಷತ್ರಿಯರಿಗಿಂತ ದೊಡ್ಡ ರೋಗ ಮಾರ್ರೆ. ನಿಮ್ಗೆ ಮುಸ್ಲಿಮ್ಸ್ ಆಗಲ್ಲ, ಅವ್ರಾಗಲ್ಲ, ಇವ್ರಾಗಲ್ಲ. ಹಿಂಗಂತ ಉದ್ಭವ ಮಾಡ್ಯಾರಲ್ರಿ ಆಲ್ರೆಡಿ ದೇವ್ರನ್ನ. ಎಲ್ಲಿ ದೇವ್ರನ್ನ ಉದ್ಭವ ಮಾಡ್ತಾರೆ ಮಾರ್ರೆ ಸುಮ್ಮನೆ. ಅವ್ರ ಮನ್ಸಲ್ಲಿ ಅನ್ಕಂತ ಇರ್ತಾರೆ ಈಗ, ನನ್ ಮಕ್ಳು ಫ್ರೀಡಮ್ ಸಿಕ್ತಂಗೆ ನನ್ಗೆ ಸಿಗಲ್ಲ ಯಾವ
Mummy, Mummy, push mummy.
Raganna
Mummy, push mummy.
ರೀ ರೀ ನಾನು ನಮ್ಮ ಮನೆಗೆ ಹೋಗಿ ಬರ್ಲಾ ರೀ? ರೀ ರೀ ನಾನು ತ ನಾನು ನನ್ನ ತವ್ರ ಮನೆಗೆ ಹೋಗಿ ಬರ್ಲಾ ರೀ?
No, no.
ನೋನು ಅಲ್ಲ, ಹೆಂಗೆ ಹೇಳೋದು ಡ್ಯಾಡಿ? ಆ ಸಕ
ಅಣ್ಣ ಮತ್ತು ನಮ್ಮ ಮನೆಯವರು ಮುಂದೆ ಕೂತ್ಕೊಂಡಿದ್ರು. ಹಾಗಾಗಿ ನಾನು ಪಾಪು ದಿಂಬೆಲ್ಲ ತೊಗೊಂಡೋಗಿದ್ವಿ. ಹಿಂದೆ ಆರಾಮಾಗಿ ಮಲ್ಕೊಂಡು ಹೋದ್ವಿ ಊರಿಗೆ ಈ ಸರ್ತಿ ನಾವು.
ಅಂತ.
Hi,
ಹ್ಞೂ ಹಾಯ್ ಹೇಳು. Hi guys, hi guys, ಇಲ್ಲಿ ಇಲ್ಲಿ hi guys.
hi, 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 Mommy,
finally ಮಗನನ್ನು ಮೀಟ್ ಮಾಡಿ ಅವನನ್ನು ಕರ್ಕೊಂಡು, ತುಂಬ ಹಸಿವಾಗಿತ್ತು, ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಊಟ ಮಾಡೋಕ್ಕಂತ ಒಂದು ಹೋಟೆಲ್ಗಂತ ಬಂದ್ವಿ ನಾವು. ಹೋಟೆಲ್ ಸಕ್ಕರೆ ಬೈಲು ಅಂತ. ಬಟ್ ಊಟ ಏನಂತ ಚೆನ್ನಾಗಿರಲಿಲ್ಲ. ವೆಜ್ಜು ನಾನ್ ವೆಜ್ ಎರಡೂ ಸಿಗುತ್ತೆ ಅಂತ ಏನು ಚೆನ್ನಾಗಿರಲ್ಲ ಊಟ. ಒಂದ್ಸತಿ ಟ್ರೈ ಮಾಡ್ಬೋದು ಅಷ್ಟೆ.
ಡಾಬಾ ಸ್ಟೈಲಲ್ಲಿ ರೆಡಿ ಮಾಡಿರೋದ್ರಿಂದ ಗ್ರೀನರಿ ತುಂಬ ಚೆನ್ನಾಗಿದೆ. ಸುತ್ತಮುತ್ತ ತೋಟ, ಆ ಡಾಬಾ ಆಗಿರ್ಬೋದು.
ಇಲ್ಲಿ ನೋಡಿ,
ಬಜರಂಗಿ
ಬನ್ನಿ, ಕಮ್ ಇಬ್ರು. ಹ್ಞೂ, ಹೋಗಿ ಅಲ್ಲಿ ಮಾಮ ಎಲ್ಲಿದ್ದಾರೆ ನೋಡಿ. ಜಾನಿ ಜಾನಿ ಎಸ್ ಪಾಪ ಕಲ್ತ್ಕೊಬಿಟ್ಟೆ ಅನ್ಕೊಂಡು ನಿನ್ನ ತಮ್ಮ.
ಅನ್ನ ಸಪ್ಪಾಯ್.
ಅಮ್ಮ, ಜಾನಿ ಜಾನಿ ಎಸ್ ಪಾಪ ಹೇಳಮ್ಮ.
ಮಮ್ಮಿ ಅನ್ನ ಸಪ್ಪಾಯ್.
ಅಲ್ಲಿ ನೋಡಿ, ಫಸ್ಟ್ ಅವ್ನು ಮಾತಾಡೋದು ಕೇಳಿಸ್ಕೊ. ಶಪ್ಪ ಅಲ್ಲ ಅದು, ಪರೋಟ
ಚಪಾತಿ ಅಲ್ಲ, ಪರೋಟ.
ಅನ್ನ ಅನ್ನ ಸಪ್ಪಾಯ್.
ಪರೋಟ.
ಚಪಾತಿ, ಹಾ ಚಪಾತಿ ಎಲ್ಲ ಕಣ ಅದು ಪರೋಟ ಅದು.
ಪರೋಟ.
ಕರೆಕ್ಟಾಗಿ ನೋಡಲ್ಲ, ಕರೆಕ್ಟಾಗಿ ನೋಡಲ್ಲ. ಈ ಚಪಾತಿನ ಪರೋಟ ಕರೆಕ್ಟಾಗಿ ನೋಡಲ್ಲ.
ಏನಂದ್ರೆ ಶಪ್ಪ
ಅನ್ನ ಸಪ್ಪಾಯ್.
ರೊಟ್ಟಿ ಅದು.
ಹೊಟ್ಟೆ.
ಹಾ, ಒತ್ತೆ
ಮಮ್ಮ ಹೊಟ್ಟೆ. ಅನ್ನ ಫಿಶ್. ಅನ್ನ ಫಿಶ್.
ಹ್ಮ್ ಕಬಾಬ್.
ಕಪಾಟ್. ಅನ್ನ
ಕಬಾಬ್ ತಂದ.
ಹಲೋ.
ಅನ್ನ ಫಿಶ್. ಅನ್ನ ಫಿಶ್.
ಓಕೆ,
ಅನ್ನ ಫಿಶ್. ಅನ್ನ ನೋ ನೋ ಫಿಶ್.
ಮೂವತ್ತು ರೂಪಾಯಿ ಡಿಫ್ರೆನ್ಸ್. ರೈಸ್ ಅನ್ಲಿಮಿಟೆಡ್ ಅಲ್ವಾ?
ಫಿಶ್.
ಸರಿ, ಒಂದು ಕಾಂಬೋ ಕೊಡಿ.
ಫಿಶ್ ಅನ್ನ.
ಅದು ಗೌರಿ ತವ ತವಾಲ.
ಸಿಕ್ತಾ? ಸಿಕ್ತೇನೋ ತ್ರಿಶಾಂಕ್, ಸಿಕ್ತಾ? ಹಾಂ, ಮತ್ತೆ ಬೀಳ್ಲಿ ಬಿಡಿ. ಹಾ, ಬಂದೆ ಬಂದೆ.
ನಾವು ಬಂದ್ವಿ ರಘುವಣ್ಣ ಮನೆಗೆ. ಅವರು ನಮ್ಮ ಜೊತೆ ಊರಿಗೆ ಬಂದರು, ಹಾಗಾಗಿ ನಾವು ಕೂಡ ಬಂದ್ವಿ. ಅವ್ರಿಗೆ ರಜೆ ಇತ್ತು ಅಂತ. ಇವಳು ಹಂಸಿಕಾ ಅಂತ ರಘುವಣ್ಣನ ಅಕ್ಕನ ಮಗಳು. ಅಕ್ಕ ಮಗು ಕೂಡ ಊರಿಗೆ ಬಂದಿದ್ದರು. ಅವಳು ಇನ್ನೇನು ಮೂರು ವರ್ಷ ತುಂಬಕ್ಕಾಗಿತ್ತು. ಅವರು ಅವರು ಕೂಡ ಮಗುಗೆ ಹಾಲು ಬಿಡಿಸ್ಲಿಕ್ಕೋಸ್ಕರ ಬಂದಿದ್ದರು. ಅವರು ವೃತ್ತಿಯಲ್ಲಿ ಟೀಚರ್, ಮಗು ದೊಡ್ಡವಳಾಗ್ತಾಳೆ ಇನ್ನು ಕಷ್ಟ ಆಗುತ್ತೆ ಅಂತ ಹೇಳಿ ಹಾಲು ಬಿಡಿಸ್ಲಿಕ್ಕಂತ ಬಂದಿದ್ದರು. ನಾವು ಕೂಡ ಹೋಗಿದ್ವಿ. ಆ ಟೈಮಲ್ಲಿ ಇವನಿಗೆ ಒಂದು ಒಳ್ಳೆ ಟೈಮ್ ಪಾಸ್ ಆಯಿತು. ಜೊತೆಲಿ ಆಟ ಆಡೋಕ್ಕೆ ಮಾಡೋಕ್ಕೆಲ್ಲ ಒಂದು ಫ್ರೆಂಡ್ ಸಿಕ್ಕಿದ್ಲು, ಹಾಗಾಗಿ ಆಟ ಆಡ್ತಿದ್ದಾರೆ. ಉರುಮಿಳ ಅನ್ನೋ ಹಾಡಿಗೆ ಡ್ಯಾನ್ಸ್ ಮಾಡಿದ್ರು, ಆಮೇಲೆ ಮೆಹಬೂಬಾ ಹಾಡಿಗೆ ಡ್ಯಾನ್ಸ್ ಮಾಡಿದ್ರು. ನನ್ನ ಮಗನಿಗೂ ಇಷ್ಟ ಡ್ಯಾನ್ಸ್ ಮಾಡಲಿಕ್ಕೆ, ಬಟ್ ಮೂಡ್ ಬರಬೇಕು, ತುಂಬ ಮೂಡಿ ಅವನು. ಇಬ್ಬರು ಡ್ಯಾನ್ಸ್ ಮಾಡ್ತಿದ್ರು, ನಾವೆಲ್ಲ ಒಂಚೂರು ವೀಡಿಯೋ ಮಾಡ್ಕೊಂಡ್ವಿ. ಮಕ್ಕಳು ಆಟ ಆಡೋದೇ ಚೆಂದ ಅಲ್ವಾ, ನಮಗೂ ಖುಷಿ ಆಗುತ್ತೆ. ಬಟ್ ಊರಿಗೆ ಹೋಗೋದು, ಮಳೆ ಬಂದಾಗ ಹೊರಗಡೆ ಓಡಾಡೋಕ್ಕಾಗದಿರೋದು ಅದು ಸ್ವಲ್ಪ ಬೇಜಾರಾಗುತ್ತೆ. ಬೇಸಿಗೆ ರಜದಲ್ಲೇ ಹೋಗಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತಲ್ವ ಎಲ್ಲರಿಗೂ, ಕೆಲಸ ಕಾರ್ಯಗಳಿರುತ್ತೆ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಮಲೆನಾಡಿಗರು ನಾವು, ಮಳೆ ಊರಲ್ಲಿ ಹುಟ್ಟಿ ಮಳೆ ಬೇಡ ಅಂದರೆ ಹೇಗೆ ಅಲ್ವಾ. ಹಾಗಾಗಿ ಮಕ್ಕಳು ಊಟ, ಆಟ, ಸೈಕಲ್ ಹೊಡೆಯೋದು ಎಲ್ಲವೂ ಒಳಗಡೆನೇ ಆಗ್ತಿದೆ. ಅಕ್ಕ ಎಲ್ಲ ಕೆಲಸ ಮುಗಿಸಿ ಮಗುಗೆ ಹಾಲು ಬಿಡಿಸಿ ಊರಿಗೆ ಹೊರಟರು. ಅಕ್ಕನ ಬಿಟ್ಟು ಬರೋಕ್ಕೆ ಅಂತ ನಾವು ಹೋದ್ವಿ ಅವ್ರೂರಿಗೆ. ಅವರು ಶಿರಸಿ ಹೊನ್ನಾವರದ ಮೂರೂರು ಅಂತ ಬರುತ್ತೆ, ಕುಮಟಾ ಹತ್ತತ್ರ ಬರುತ್ತೆ, ಕುಮಟಾ ತಾಲೂಕು ಏನೋ ಬರುತ್ತೆ ಅವ್ರದ್ದು. ಅವ್ರನ್ನ ಬಿಡೋಕ್ಕಂತ ಜೋಗದ ರೋಡ್ ಬರುತ್ತೆ, ಸಾಗರ ಜೋಗ ಜಲಪಾತದ ರೋಡು. ನೋಡಿ ಎಷ್ಟು ಚೆನ್ನಾಗಿದೆ ಗ್ರೀನರಿ ಅಂತ. ಈ ರೋಡು ಸ್ವಲ್ಪ ಚೆನ್ನಾಗಿದೆ. ಇವಾಗ ಎಲ್ಲ ನ್ಯೂಸಲ್ಲೆಲ್ಲ ಬರ್ತಿದೆ, ಶಿರೂರು ಘಾಟ್ ಎಲ್ಲ ಬಿದ್ದು ಕುಸ್ದು ಹೋಗಿದೆ ಅಂತ. ನಾವು ಹೋಗುವಾಗ ಹೋಗಿದ್ದು ಅದೇ ರೂಟಲ್ಲಿ. Thank god ಅವಾಗೇನೂ ಆಗಿಲ್ಲ, ಬಟ್ ಇವಾಗ ಆಗಿದೆ. ನೋಡಿದ್ರೆ ತುಂಬ ಭಯ ಆಗುತ್ತೆ. ಪ್ರಕೃತಿ ನಿಯಮದಂತೆ ಏನೇನು ಆಗಬೇಕು ಅದೆಲ್ಲವೂ ಆಗ್ತಾಯಿದೆ. ಮಳೆ ಬೆಳೆ ಎಲ್ಲವೂ ಆಯಾಯ ಟೈಮಿಗೆ ಆದರೆ ಅಷ್ಟೇ ಚೆನ್ನಾಗಿರುತ್ತೆ. ಮಳೆ ಬಂದಾಗ ಬೇಡ ಅನ್ನೋಕ್ಕೆ, ಬಿಸಿಲು ಬಂದಾಗ ಬೇಡ ಅನ್ನೋಕ್ಕೆ ನಾವ್ಯಾರು ಅಲ್ವಾ. ಹಾಗೆಯೇ ಈ ವರ್ಷ ತುಂಬ ಬಿಸಿಲಿದ್ದಿದ್ದ ಕಾರಣ ಮಳೆ ಕೂಡ ಅಷ್ಟೇ ಎಫರ್ಟಬಲಿ ಬರ್ತಾಯಿದೆ, ತುಂಬ ಎಫೆಕ್ಟ್ ಆಗ್ತಾಯಿದೆ ಮಳೆಯಿಂದನೂ. ಹಾಗೆ ಸ್ವಲ್ಪ ದಿನದ ಹಿಂದೆ ಬಿಸಿಲಿದ್ದಿದ್ದಕ್ಕೂ ತುಂಬ ಜನರಿಗೆ ತುಂಬ ಥರದ ಸಮಸ್ಯೆಗಳಾಗಿತ್ತು. ಯಾವಾಗಲೂ ಬಿಸಿಲು ಬಿಲ್ಡಿಂಗ್ಸು ನೋಡ್ತಾ ಇದ್ದಿದ್ದು ನಮಗೆ ಈ ಮಳೆ, ಮೋಡ, ಮುಂಜಾವಿನ ಈ ಮಂಜು ಮುಸುಕು, ಈ ರೋಡ್ ತುಂಬ ಚೆನ್ನಾಗಿ ಅನ್ನಿಸ್ತು ನಮಗೆ. ಇಂಟರ್ನೆಟ್ ವರ್ಕ್ ಆಗಲ್ಲ ಈ ರೋಡ್ಗಳಲ್ಲಿ, ಹಾಗಾಗಿ ಸಾಂಗ್ ಆಫ್ ಮಾಡಿಕೊಂಡು ನಾವು ಹೋದ್ವಿ. ಆದರೂ ನಿಮಗೆ ಯಾವ ಊರು ಏನು ಅಂತ ಇನ್ಫಾರ್ಮೇಷನ್ ಕೊಡೋಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ತುಂಬ ಸೌಂದರ್ಯ ತುಂಬಿದಂತಹ ರೋಡಲ್ಲಿ ನಮ್ಮ ಪ್ರಯಾಣ ಹೀಗೆ ಸಾಗಿದ್ದು ಕುಮಟಾ ತಾಲೂಕಿನ ಮೂರೂರಿಗೆ.
ಶಾಂತಿ ಮಾಡ್ಕೊಳಂಗೈತೆ.
ಹ್ಞೂ.
ನೋಡ್ದಾಗೆಲ್ಲ ವಾಂತಿ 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 ಅಂತಾನೆ ಇರೋದು.
ಹ್ಞೂ
ಅದೇ ಹಳೆ ಹುಡುಗಿ ಅಂತೆ, ಯಾವತ್ತೂ ಖುಷಿಲಿಲ್ಲ ಅಂತೆ.
ಹ್ಞೂ
ಖುಷಿ. ನಾವೇನ್ ಬಂದಿದ್ ರೋಡ್ಗೆ ಬರ್ತಾ ಇದ್ವ ಏನು?
ಹ್ಞೂ ಹ್ಞೂ
ನಂಗೆ ಚೆನ್ನಾಗ್ ಅನ್ಸೋದೇ ಟರ್ನಿಂಗ್ ಹೇಳ್ಬೇಕು.
ಕೊಡ್ತೀನಮ್ಮ, ಟೂ ಮಿನಿಟ್ಸ್ ಇರು ಮಮ್ಮಿ, ಕೊಡ್ತೀನಿ. ಅಯ್ಯೋ ದೇವ,
ಆಕ್ಸಿಡೆಂಟ್ ಝೋನ್.
ನೀ ಪಟ್ಟಂತ ಓದಬೇಕು.
ಹಾ, ಆಕ್ಸಿಡೆಂಟ್ ಝೋನ್ ಗೋಸ್ಲೋ ಅದೇ ಇದ್ದಿದ್ದು, ನಾನು ಹೇಳಿಲ್ಲ ಅಷ್ಟೇ ಬೇಕು.
ಹ್ಞೂ ಆನ್ ಮಾಡ್ತೀನಿ.
ಆ ಅಂಕಲ್ ಮಕ್ಕಕ್ಕೆ ಹಂಗ ಮುಖಕ್ಕೆ ಬಂತು
ನೀ ಅಲ್ಲಿ ನಿಂತ್ಕೊಂಡು ಹೇಳಿ ಬರೋಕೆ ಹೋಗೋರಿಗೆ ಹಿಡ್ಕೋತಾರ ಅಲ್ಲೇ ನೀನು.
ಸಾವು.
ಏಯ್ ಏನದು ಭಾಷೆ?
ಬೆಳಗ್ಗೆನೇ ಎದ್ದು ತಿಂಡಿ ಮುಗಿಸಿ ಎಲ್ಲರೂ ಸ್ನಾನ ಮಾಡಿ ಹೊರಟ್ವಿ ನಾವು ಅಕ್ಕನ ಊರಿಗೆ, ಮೂರೂರಿಗೆ. ಪ್ರಯಾಣ ತುಂಬ ದೂರ ಇರೋದ್ರಿಂದ ಹತ್ತತ್ರ ಇನ್ನೂರೈವತ್ತು ಮುನ್ನೂರು ಕಿಲೋಮೀಟರ್ ಒಳಗಡೆ ಅಷ್ಟು ದೂರ ಹೋಗೋದಕ್ಕೆ ಟೈಮ್ ಆಗುತ್ತಲ್ಲ, ತುಂಬ ಘಾಟ್ ಸೆಕ್ಷನ್, ಹಾಗೆ ಮಳೆ ಕೂಡ ಬರ್ತಿತ್ತು. ಹಾಗಾಗಿ ಹೋಗ್ಲಿಕ್ಕೆ ದೂರ ಆಯಿತು. ಭಾವ ಆವಾಗವಾಗ ಕಾಲ್ ಮಾಡಿ ಕೇಳ್ತಿದ್ರು, ಎಲ್ಲಿದ್ದೀರಿ ಎಲ್ಲಿದ್ದೀರಿ, ಊಟಕ್ಕೆ ಬರ್ತೀರಲ್ಲ, ಎಷ್ಟೊತ್ತಿಗೆ ಬರ್ತೀರಿ ಅಂತ. ಅವ್ರ ಮನೆಗೆ ಹೋದಾಗಲೂ ಅಷ್ಟೇ ತುಂಬ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನ. ಎಲ್ಲ ರೀತಿಯ ಭಕ್ಷ್ಯ ಭೋಜನಗಳು ಕಾಯ್ದಿತ್ತು, ಮೀನಿನ ಊಟ ಅದು ಇದು ಅಂತ. ನಾನು ಸ್ವಲ್ಪ ವೀಡಿಯೋ ಮಾಡ್ಕ ಮಾಡೋಕ್ಕೆ ಹಿಂಜರಿಕೆ ಮಾಡಿದೆ, ಯಾಕಂದರೆ ಎಲ್ರಿಗೂ ಇಂಟ್ರೆಸ್ಟ್ ಇರಲ್ಲ ಅಲ್ವಾ ಅಂತ. ಬಟ್ ಅವರೆಲ್ಲರೂ ತುಂಬ ಸಪೋರ್ಟಿವ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು, ತುಂಬ ಸಪೋರ್ಟಿವ್ ಆಗಿ ಮಾತಾಡಿದ್ರು. ಅವರೆಲ್ಲರೂ ತುಂಬ ಬೆಂಬಲವಾಗಿ ನಿಂತಿದ್ದಾರೆ, ನನಗೆ ತುಂಬ ಖುಷಿಪಟ್ಟರು. ಇವಾಗಲೂ ಅಷ್ಟೇ ಅಣ್ಣ ಎವ್ರಿ ವ್ಲಾಗಿಗೂ ಕಮೆಂಟ್ ಮಾಡ್ತಾರೆ, ಶುಭ ಹಾರೈಸ್ತಾರೆ, ಅದಷ್ಟು ಚೆನ್ನಾಗಿದೆ ಇದಿಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ. ಅವ್ರ ಹೆಸರು ಸತ್ಯನಾರಾಯಣ ಅಂತ, ಅಕ್ಕನ ಹೆಸರು ರೇಖಾ ಅಂತ. ನನಗೆ ತುಂಬ ಒಳ್ಳೇದು ಬಯಸೋ ಅಥವಾ ತುಂಬ ಸಪೋರ್ಟ್ ಮಾಡೋ ಕೆಲವು ಜನಗಳಲ್ಲಿ ಅವರು ಕೂಡ ಹೌದು. ಇತ್ತೀಚಿನ ಪರಿಚಯ ಆದರೂ ಕೂಡ ಎಷ್ಟೋ ವರ್ಷಗಳ ಸಂಬಂಧ ಇದೆ, ಎಷ್ಟೋ ವರ್ಷಗಳ ಬಾಂಧವ್ಯ ಇದೆ ನಮ್ಮ ನಡುವೆ ಅನ್ನೋದು ಅವರ ಪ್ರೀತಿ ವಿಶ್ವಾಸದಲ್ಲಿ ತೋರ್ತಾ ಇರುತ್ತೆ ಯಾವತ್ತೂ. ನಾನು ಯಾವತ್ತೂ ಚಿರಋಣಿ ಅವರ ಪ್ರೀತಿಗೆ. ನನಗೆ ನಮ್ಮ ಸ್ವಂತದವರು, ನಮ್ಮ ಕುಟುಂಬದವರು ಅಲ್ದಿರ ನಾನು ಮದುವೆ ಆದಮೇಲೆ ನನ್ನ ಹಸ್ಬೆಂಡ್ ಕಡೆಯಿಂದ ಅವ್ರ ಫ್ರೆಂಡ್ಸು, ಅವ್ರ ಫ್ಯಾಮಿಲಿ ತುಂಬ ಜನ ಸಿಕ್ಕಿದ್ದಾರೆ. ಅವರೆಲ್ಲರೂ ಕೂಡ ಸ್ವಂತ ಮಗಳಷ್ಟೇ ಪ್ರೀತಿಯಿಂದ ನೋಡ್ಕೋತಾರೆ. ಒಂದು ಹೇಳಬೇಕು, ಅಲ್ಲಿ ನಮ್ಮೆಲ್ಲರದು ಜಾತಿ ಬೇರೆ, ಆದರೆ ಅಲ್ಲಿ ಭೇದ ಭಾವ ಇಲ್ಲ. ನಾವುಗಳು ಮಾತಾಡುವಾಗ, ಇರುವಾಗ, ಹೋಗುವಾಗ ಜಾತಿ ಮಾತು ಬರಲ್ಲ.
ನಾವೆಲ್ಲರೂ ಒಂದೇ ಕುಟುಂಬದವರಾಗಿ ಬದುಕಿ ಬಾಳ್ತಾ ಇದ್ದೀವಿ. ನೀವು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿರೋರಿಗೆ ಅಷ್ಟಾಗಿ ಗೊತ್ತಿರಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆ ಬರುವಂತಹ ಎಲ್ಲ ವ್ಲಾಗ್ಗಳನ್ನು ಪ್ರೀತಿಯಿಂದ ನೋಡಿ, ಹರಸಿ ಹಾರೈಸಿ ಆಶೀರ್ವಾದ ಮಾಡಿ. ಆವಾಗ ತಿಳಿಯುತ್ತೆ ನಮ್ಮ ಬಾಂಧವ್ಯ ಎಷ್ಟು ಮಟ್ಟಿಗಿದೆ, ಹೇಗಿದೆ ಅಂತ. I hope ನಿಮ್ಮೆಲ್ರಿಗೂ ಅರ್ಥ ಆಗುತ್ತೆ. ನಿಜವಾದ ಸ್ನೇಹಿತರನ್ನು, ನಿಜವಾದ ಸ್ನೇಹ ಬಂಧುಗಳನ್ನು ಇಟ್ಕೊಂಡವ್ರಿಗೆ, ಹಾಗಾಗಿ ಅಂಥವ್ರಿಗಾಗಿ ಈ ವ್ಲಾಗ್ ಅರ್ಪಣೆ. ನೀವು ದಯವಿಟ್ಟು ನೋಡಿ, ಖುಷಿಯಾಗತ್ತೆ ನಿಮ್ಮೆಲ್ರಿಗೂ. ನೋಡಿ ಭಾವಯ್ಯ ಎಷ್ಟು ಸರ್ತಿ ಕಾಲ್ ಮಾಡಿದರು ಅಂತ ತೋರಿಸ್ತೀನಿ ಬನ್ನಿ.
ನಾವು ಇನ್ನು ಅಲ್ಲಿ ಬಂದಿಲ್ಲ ಬಾವ, ಇನ್ನು
ಅಲ್ಲಿ ಐತಲ್ಲ ಹೊಸ್ಕಾರ ಇದು.
ಹೊಸಮಠ.
ಹೊಸಮಠ ಹೊಸಮಠ ಹತ್ರ ಇದೀವಿ ನಾವಿನ್ನು. ಹೊಸಮಠ ಹೊಸಮಠ. ಹಾಂ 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 ಓಪನ್ ಆಯ್ತು ಅಂದ್ರಲ್ಲಿ ಓಪನ್ ಆಯ್ತು. ಹಾಂ
ಇದು ಅವರ ಮನೆಯ ದ್ವಾರ ಬಾಗಿಲು. ಫ್ಯೂಚರಲ್ಲಿ ಎಂದಾದರೂ ನಾವು ಮನೆ ಕಟ್ಟಿದಾಗ, ಎಂದಾದರೂ ಅಲ್ಲ, ಕನಸಿದೆ ಒಂದು ಮನೆ, ಪುಟ್ಟ ಒಂದು ಮನೆ ಕಟ್ಟಬೇಕು ಅಂತ. ಆವಾಗ ಈ ಚಿತ್ತಾರಗಳನ್ನು ಆ ಬಾಗಿಲಿಗೆ ಬಿಡಿಸುವ ಅಥವಾ ಬಾಗಿಲಿನ ಮೇಲೆ ಕೆತ್ತಿಸುವ ಯೋಚನೆ ನಂದು. ನಿಮ್ಮೆಲ್ರಿಗೂ ಏನನ್ಸುತ್ತೆ? ಹಳೆ ಮನೆ ಇಷ್ಟನಾ, ಹಳೆ ಕಾಲದ ಮನೆಗಳು ಇಷ್ಟನಾ, ಹೊಸ ಮನೆ ಇಷ್ಟನಾ? ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿ. ನನಗೆ ತುಂಬ ಇಷ್ಟ ಹಳೆ ಮನೆಗಳು, ತೊಟ್ಟಿ ಮನೆಗಳು, ಈ ಥರ ಮರದಿಂದನೇ ಮಾಡಿರುವಂಥ ಬಾಗಿಲು, ದ್ವಾರ ಬಾಗಿಲೆಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಈ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ ನಾನು.
ಬೀಡಂಡಿಲಿದ್ರ ಮೊದಲ ಬೀಡಂಡಿಲಿದ್ರ ಮೊದಲ.
ಒಂದು ಗ್ರೌಂಡ್ ಮಾಡಿದ್ರೆ ಬೌಂಡ್ರಿಯಿಂದ ಆಚೆ ಹೋದ್ರೆ ಮುಗೀತು.
ಇದು ಇನ್ನೊಂದು ರೂಟು, ಕುಮಟಾದ ಹೊನ್ನಾವರದಿಂದ ಸಿದ್ದಾಪುರ, ಶಿರಸಿ ಸಿದ್ದಾಪುರಕ್ಕೆ ಜಾಯಿಂಟ್ ಆಗುವಂತಹ ರೋಡ್ ಕಡೆಯಿಂದ ನಾವು ಬಂದ್ವಿ. ಇದು ಕೂಡ ತುಂಬ ಕಿರಿದಾದ ಒಂದು ರೋಡ್ ಅಷ್ಟೇ. ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಎರಡು ಗಾಡಿಗೆಲ್ಲ ದಾಟ್ಕೊಂಡು ಹೋಗಬೇಕು. ಮರ ಎಲ್ಲ ಬಿದ್ದು ಹೋದರೆ ಇಲ್ಲಿ ಸಂಪರ್ಕಕ್ಕೇನೂ ಸಿಗಲ್ಲ. Because ಇಲ್ಲಿ ಯಾವುದೇ network, internet, mobile, normal ಮೊಬೈಲಿನ ನೆಟ್ವರ್ಕ್ ಕೂಡ ಸಿಗಲ್ಲ. ಆ ಥರ ಏರಿಯಾಗಳು ತುಂಬ ಒಂದು ತುಂಬ ಘಾಟ್ ಸೆಕ್ಷನ್ಸ್ ಇದೆ. ನನಗೆ ಅಷ್ಟಾಗಿ ಇದ್ರ ಬಗ್ಗೆ ಐಡಿಯಾ ಇಲ್ಲ, ಮತ್ತು ಈ ರೋಡ್ ಬಗ್ಗೆ ಇನ್ನೂ ಹೆಚ್ಚೇನು ಗೊತ್ತಿಲ್ಲ. ಯಾಕಂದರೆ ಇದೇ ಫಸ್ಟ್ ಟೈಮ್ ನಾವು ಹೋಗಿದ್ರಿಂದ ಅಕ್ಕನ ಬಿಡಬೇಕಾಗಿತ್ತು. ಬಸ್ ಕ್ಯಾಚ್ ಮಾಡ್ಕೊಂಡು ಎರಡು ಎರಡು ಮೂರು ಮೂರು ಬಸ್ ಕ್ಯಾಚ್ ಮಾಡಿ ಹೋಗೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ನಾವು ಹೋಗಿದ್ವಲ್ಲ, ಅವ್ರನ್ನ ಬಿಟ್ಟು ಬರೋಣ ಅಂತ ಹೋದ್ವಿ. ಒಂದು ಒಳ್ಳೆಯ ಬಾಂಧವ್ಯ ಬೆಳೀತು ಹೋಗಿ ಬಂದಿದ್ದಕ್ಕೆ. ಹೋಗ್ತಿರಬೇಕು, ಲೈಫ್ ಒಂದೇ, ಎಲ್ಲರ ಜೊತೆ ಚೆನ್ನಾಗಿರಬೇಕು.
ಎಲ್ಲರ ಜೊತೆ ಬಾಂಧವ್ಯ ಬೆಳೆಸ್ಕೋಬೇಕು. ಜನ ಸಂಪರ್ಕ ತುಂಬ ಒಳ್ಳೆಯದು. ನಮ್ಮಂಥ ಅಲೆಮಾರಿ ಜನಗಳಿಗೆ ಒಳ್ಳೆಯದು ಅಲ್ವಾ? ಎಷ್ಟು ದಿವಸ ಬದುಕಿರ್ತೀವೋ ಅಷ್ಟು ದಿವಸ ಎಲ್ಲರ ಜೊತೆ ಚೆನ್ನಾಗಿದ್ದು ಸಾಯೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನಿಮ್ಮೆಲ್ರಿಗೂ ಏನು ಅನಿಸುತ್ತೆ? ಟ್ರಿಪ್ ಹೋಗೋದು ಅದು ಇದು ಮಾಡೋದಕ್ಕಿಂತ ಫ್ಯಾಮಿಲಿ, ಫ್ರೆಂಡ್ಸು ಅವ್ರಿಗೆ ಟೈಮ್ ಕೊಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೇನೇನು ಅನಿಸುತ್ತೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಹೇಳಿ. ನಿಮ್ಮ ನೆಚ್ಚಿನ ಕಾಮೆಂಟ್ಗೆ ನನ್ನ ಉತ್ತರ ಖಂಡಿತ ಸಿಗುತ್ತೆ. ಓಕೆ, ಇಲ್ಲೊಂದು ಪುಟ್ಟ ಜಲಪಾತ ಹರಿಯುತ್ತೆ. ಮಳೆಗಾಲದಲ್ಲಿ ತುಂಬ ಜೋರಾಗಿ ಹರಿದಿದೆ. ಇದೆ ಕೆಲವೊಂದು ರೀಲ್ಸಲ್ಲೆಲ್ಲ ಇವಾಗ ಆಲ್ರೆಡಿ ಬರ್ತಾ ಇದೆ, ನಾವು ಕೂಡ ನೋಡಿದ್ದೀವಿ. ನಾವು ಹೋದಾಗ ಇಷ್ಟೇ ನೀರು ಬರ್ತಾಯಿತ್ತು, ಬಟ್ ನನಗಿಷ್ಟ ಆಯಿತು, ತುಂಬ ಚೆನ್ನಾಗಿದೆ ಕೂಡ. ನಾವು ಇಳಿದು ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಒಂದೇ ಚಿಕ್ಕ ರೋಡ್ ಆಗಿರೋದ್ರಿಂದ ಪಾರ್ಕಿಂಗೆಲ್ಲ ಜಾಗ ಇರಲ್ಲ. ಹಾಗೇನಾದ್ರು ಪಾರ್ಕಿಂಗ್ ಮಾಡಿದ್ವಿ, ನಾವು ನೀರಲ್ಲಿ ಆಟಾಡೋಕ್ಕೆ ಹೋದ್ವಿ ಅಥವಾ ಫೋಟೋ ವಿಡಿಯೋ ಮಾಡೋಕ್ಕೆ ಹೋದ್ವಿ ಅಂದರೆ ಅಪೋಸಿಟ್ಟಿಂದ ಬರುವಂಥ ಗಾಡಿಗಳಿಗೆ ಜಾಗ ಆಗೋದಿಲ್ಲ. ಹಾಗಾಗಿ ನಾವು ಹೋಗಲಿಲ್ಲ. ಗಾಡಿಯನ್ನು ಒಂದೆರಡು ನಿಮಿಷಗಳ ಕಾಲ ಹಾಗೆ ಸ್ಟಾರ್ಟಿಂಗಲ್ಲೇ ನಿಲ್ಲಿಸ್ಕೊಂಡು ಸ್ಟಾರ್ಟಲ್ಲೇ ನಿಲ್ಲಿಸ್ಕೊಂಡು ನಾವು ವೀಡಿಯೋ ಮಾಡಿಕೊಂಡು ಮುಂದೆ ಹೋದ್ವಿ. ಚೆನ್ನಾಗಿದೆ, ಗುಡ್ಡಗಾಡು ಎಲ್ಲ ತುಂಬ ಚೆನ್ನಾಗಿದೆ. ಇದೇ ಈ ರೋಡ್ ಕೂಡ ಕುಸ್ತಿದೆ ಅಂತ ಕೇಳ್ಪಟ್ವಿ ಇತ್ತೀಚಿನ ದಿನಗಳಲ್ಲಿ. ಏನಾಗಿದೆ ಎತ್ತಾಗಿದೆ ಗೊತ್ತಿಲ್ಲ. ದೇವ್ರ ದಯದಿಂದ ಎಲ್ಲರೂ ಸುರಕ್ಷಿತವಾಗಿ ಅವರವರ ಮನೆಗೆ, ಅವರವರ ಪ್ರೀತಿ ಪಾತ್ರರಿರುವಲ್ಲಿಗೆ ಹೋಗಲಿ ಅನ್ನೋದು ನಮ್ಮ ಹಾರೈಕೆ. ದಯವಿಟ್ಟು ಮಳೆ ಜೋರಾಗಿ ಬರ್ತಿರೋದ್ರಿಂದ ಫ್ಲಡ್ಸ್ ಆಗ್ತಾಯಿದೆ. ದಯವಿಟ್ಟು ನೀವಿರೋ ಜಾಗದಲ್ಲಿ ಮಳೆ ಇದ್ದಲ್ಲಿ ಆದಷ್ಟು ಸೇಫ್ ಆಗಿರುವಂಥ ಪ್ಲೇಸ್ಗಳಿಗೆ ಹೋಗಿ ಅಂತ ನಾವು ಕೇಳ್ಕೊತೀವಿ. ಪ್ರಕೃತಿ ನೋಡಲಿಕ್ಕೆ ಎಷ್ಟು ಚೆಂದ ಇದ್ದಾಳೆ ಅಲ್ವಾ? ನೋಡಿ, ಆ ಗುಡ್ಡಗಾಡು, ಬೆಟ್ಟ, ತೊರೆಗಳನ್ನು ನೋಡ್ತಿದ್ರೆ ಕಳೆದು ಹೋಗ್ತೀವಿ. ಅದನ್ನು ಹಾಗೆಯೇ ನಾವು ಕಾಪಾಡ್ಕೋಬೇಕು. ಸಂಪತ್ತು, ಈ ಪ್ರಕೃತಿ ಸಂಪತ್ತು ನಮ್ಮೆಲ್ಲರ ಆಸ್ತಿ. ಒಂದು ಮರ ಗಿಡ ಕಡಿಬೇಕಾದರೂ ಯೋಚನೆ ಮಾಡಬೇಕು, ಏನು ಮಾಡೋಕ್ಕಾಗಲ್ಲ. ಅದನ್ನು ಕಡಿದು ಮಾಡಿರ್ತೀವಿ, ಅದರ ವಿಕೋಪ ಇವಾಗ ನಾವು ಅನುಭವಿಸ್ಬೇಕಾಗತ್ತೆ. ಇಷ್ಟು ಒಳ್ಳೆಯ ಪರಿಸರದಲ್ಲಿರೋ ಅದೃಷ್ಟ ನಮಗಿಲ್ಲ. ಹಾಗಾಗಿ ನಾವು ಬೆಂಗಳೂರಲ್ಲಿ ಚಿಕ್ಕ ಪುಟ್ಟ ಪಾಟ್ಗಳಲ್ಲಿ ಗಿಡಗಳನ್ನ ಬೆಳೆಸ್ತೀವಿ. ನಾವು ಹಳ್ಳಿಲಿರೋಕ್ಕೆ ಇಷ್ಟಪಡ್ತೀವಿ. ನಮಗೆ ಅದೃಷ್ಟ ಇಲ್ಲ, ಹಣೆಯಲ್ಲಿ ಬರ್ದಿಲ್ಲ, ಬೆಂಗಳೂರಲ್ಲಿರೋ ಹಾಗಾಗಿದೆ. ಸ್ವಲ್ಪ ನನ್ನ ಮಗನಿಗೆ ಅಲರ್ಜಿ ಆಗಿತ್ತು, ತೋರಿಸ್ತೀನಿ ಬನ್ನಿ ಏನಾಗಿದೆ ಅಂತ.
ಯಶೋದಿ ಹಬ್ಬವಿ ಇಷ್ಟೇ ಅಕ್ಕು ಖುಷಿ ಹೈ ಯ ಹೈ ಇರು ಹಜಿ ಓರು ಓನೇತಾಸ್
ಮುಖ ತೋರಿಸು, ಮುಖನೂ ಒಂಥರ ಊದೋಗಿದೆ.
ಮಿಯು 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 ನಾ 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 ತೋಟ.
ಆ ಕಡೆ ಕೈ, ಹ್ಞೂ ಕಾಲು ತೋರಿಸು. ಕಡಿಮೆ ಆಗಿದೆಲ್ಲ ಚೂರು, ಈ ಕಡೆ ಕಾಲು. ಹ್ಞೂ
ಹಾಂ, ಏನಾಗ್ತದೆ ಸರ್? ಇದೇ ಮಾಡ್ತಿದ್ರಿ ಈಗ? ನಾವು ಈಗ ಇದು ಬೇಕ್ರಿ. ಹ್ಞೂ, ನಾವು ಹನ್ನೆರಡು ಹನ್ನೆರಡುವರೆ. ಹ್ಞೂ, ಹಾಂ, ಘಾಟಿಂದ ಮೇಲೆ ಬಂದೆ. ಹ್ಞೂ, ಹಾಂ, ರೇಖಾ ಸ್ಕೂಲಿಗೆ ಹೋಗಿದ್ಲು.
ಆ ಕಡೆ ಇಡಿ.
ಹಾಂ
ಕಡೆ ಬರಲ್ವಾ ಈಗ?
ಹ್ಞೂ,
ಕಡೆ ಬರಲ್ಲ.
ಹಾಂ ಹಾಂ
ಅಲ್ಲ, ಅದು ಇಂಜಿನ್ ಚೇಂಜ್ ಮಾಡ್ಬೇಕಲ್ಲ, ಹಿಂಗೆ ಹೋಗಿರುತ್ತಲ್ಲ, ಅಲ್ಲಿ ಮುಂದೆ ಟ್ರ್ಯಾಕ್ ಇಲ್ಲಲ್ಲ.
ಹಾಂ
ಅವ್ರು ಇಲ್ಲಿ ಬಂದೇ ಸೆಟ್ ಮಾಡ್ಬೇಕು ಇಂಜಿನ್ಗೆ.
ಹಾಂ
ಅಲ್ಲ, ಇದಕ್ಕೆ ಬೋಗಿ.
ಹಾಂ ಹಾಂ ಹಾಂ.
ಮತ್ತೆ ಗೇಟ್ ತೆಗೆ ಬಿಡ್ಕೊಂಡು ಇನ್ನೂ ಇದು.
ಪಾಪ ನನ್ನ ಪುಟ್ಟು ಕಂದಮ್ಮ ಮಲ್ಕೊಂಡಿತ್ತು. ನನ್ನ ದೊಡ್ಡ ಮಗನಿಗೆ ಸ್ವಲ್ಪ ಅಲರ್ಜಿ ಆಗಿಬಿಟ್ಟಿತ್ತು. ಡಾಕ್ಟರಿಗೆ ತೋರಿಸಿದ್ವಿ, ಎಣ್ಣೆಯಿಂದ ಆಗಿರಬಹುದು ಅಂತ ಹೇಳಿದ್ರು. ನಾವು ಅಂದ್ಕೊಂಡ್ವಿ ಸೊಳ್ಳೆನೋ ಏನೋ ಹುಳನೋ ಏನೋ ಕಚ್ಚಿದೆ ಅಂತ. ಸ್ವಲ್ಪ ಅಲರ್ಜಿಯಾಗಿ ಮುಖ ಎಲ್ಲ ಊದ್ಕೊಂಡಿತ್ತು. Thank god ಸ್ವಲ್ಪ ಕಡಿಮೆ ಆಗಿದೆ ಈಗ.
ಅದು ಅದೇನು ಮಾಡಲ್ಲ, ಸುಮ್ಮನೆ ಇವನೇ ಕಿರ್ಚೋದು.
ಪುನಃ ನಾವು ಬಂದ್ವಿ ಆರಗಕ್ಕೆ. ಮಳೆ ಹೇಗೆ ಬರ್ತಿದೆ ನೋಡಿ.
ಜ್ವರ ಬಂತಂದೆ.
ಫೈನಲಿ ಮತ್ತೆ ಎಲ್ಲರೂ ಬಿಟ್ಟು ಊರಿಗೆ ನಾವು ಹೊರಟ್ವಿ ಬೆಂಗಳೂರು ಕಡೆಗೆ. ಇನ್ನು ಬರುವಾಗ ನಾನು ಇವನು ಯಾವತ್ತೂ ಮುಂದೆ ಕೂರೋದ್ರಿಂದ ಫ್ರಂಟ್ ಸೀಟಲ್ಲಿ ಅವನಿಗೆ ತುಂಬ ಇಷ್ಟ. ಯಾಕಂದರೆ ಸ್ಪೇಸ್ ತುಂಬ ಚೆನ್ನಾಗಿದೆ ಅಂತ ಕೂತ್ಕೊಂಡು ಡಾನ್ಸ್ ಕೂಡ ಮಾಡ್ಬೋದು ಅನ್ನೋದು. ಡಾನ್ಸ್ ಮಾಡ್ತಾ ಇದ್ದ ಉಪೇಂದ್ರ ಅವರ ಹಾಡಿಗೆ. ಉಪೇಂದ್ರ ಅವರ ಹಾಡಂದರೆ ಗೊತ್ತಲ್ಲ, ಫುಲ್ ಮಸ್ತ್ ಮಜಾ ಮಾಡುವಂಥ ಹಾಡು. ನನಗೆ ಎಲ್ಲ ರೀತಿಯ ಹಾಡುಗಳು ಇಷ್ಟ ಆಗುತ್ತೆ. ಅದರಲ್ಲಿ ಟಪಾಂಗುಚಿ, ಸ್ವಲ್ಪ ಈ
ಮಾಸ್ ಆಗಿರೋ ಸಾಂಗ್ಸ್ ತುಂಬ ಇಷ್ಟ. ಹಾಗಾಗಿ ಅವ್ನು ಡ್ಯಾನ್ಸ್ ಮಾಡ್ತಾಯಿದ್ದ. ನಾನು ಹಾಗೆ ಒಂದೆರಡು ಕ್ಲಿಪ್ಪಿಂಗ್ಸ್ ವೀಡಿಯೋಸ್ ಮಾಡಿಕೊಂಡೆ. ಬೆಂಗಳೂರಿಗೆ ಬಂದಮೇಲೆ ಏನೇನು ಮಾಡಿದ್ವಿ ಬನ್ನಿ ತೋರಿಸ್ತೀನಿ. ಚಿಕ್ಕ ಮಕ್ಕಳಿಗೆ ನಾವು ಈ ರೀತಿ ಬೆಳವಣಿಗೆ ಕೊಡೋದು ಒಳ್ಳೆಯದು. ಪುಟ್ಟ ಮಕ್ಕಳಿಂದ ಹಿಡಿದು ಐದು ವರ್ಷದ ತನಕ ಅವರು ಪುಟ್ಟ ಮಕ್ಕಳೇ ಆಗಿರ್ತಾರೆ. ಅವ್ರು ಏನೇ ಮಾಡಿದ್ರು, ತಪ್ಪು ಮಾಡಿದ್ರು ಅದು ಮಾಫಿ ಮಾಡಲಾಗತ್ತೆ, ಕ್ಷಮಿಸಲಾಗುತ್ತೆ. ಈಶ್ವರನ ಬಳಿಯಲ್ಲಿ ಕ್ಷಮೆ ಇದೆ. ಹಾಗಾಗಿ ಚಿಕ್ಕ ಮಕ್ಕಳಿಗೆ ಕೆಲವೊಂದು ವಿಚಾರಗಳು ಕಲಿಸ್ಕೊಡೋದು ತುಂಬ ಒಳ್ಳೆಯದು. ಅವರಾಗಿ ರೀಸಸ್ ಮಾಡೋದು, ಕೈ ತೊಳೆದು ಕಾಲು ತೊಳೆಯೋದು, ಅವ್ನು ಮಿಸ್ಸಾಗಿ ಬಕೆಟ್ ಒಳಗೆ ತೊಳೆದ್ಬಿಟ್ಟ, ಆ ನೀರನ್ನು ಚೆಲ್ ಚೆಲ್ಲಿದೆ ಅಂದರೆ ಕ್ಲೀನ್ ಮಾಡಿದೆ. ಆಮೇಲೆ ಅವನೇ ಕೈ ಕಾಲೆಲ್ಲ ತೊಳ್ಕೊಂಡು ಅವನೇ ಬ್ರಷ್ ಮಾಡ್ತಾನೆ, ರೀಸಸ್ ಮಾಡ್ತಾನೆ, ಟಾಯ್ಲೆಟ್ ಬಂದರೆ ಹೇಳ್ತಾನೆ, ಸ್ನಾನ ಮಾಡಿ ಮಾಡಿಸಿ ಅಂತ ಕೇಳ್ತಾನೆ. ಮಾಡಿಸುವಾಗ ನೀಟಾಗಿ ಮಾಡಿಸ್ಕೊತಾನೆ, ಹಠ ಮಾಡಲ್ಲ. ಎಷ್ಟು ಬಿಸಿ ನೀರು ಇದ್ದರೂ ಅಡ್ಜಸ್ಟ್ ಮಾಡಿಕೊಂಡು ಮಾಡಿಸ್ಕೋತಾನೆ ನಮ್ಮ ಮಗು. ತುಂಬ cute and beautiful and handsome boy. ಹೇಳಿದ ಮಾತು ಕೇಳ್ತಾನೆ ನನ್ನ ಪುಟ್ಟ ಮಗು. ನನಗೆ ಎರಡು ಮಕ್ಕಳಲ್ಲೂ ಪ್ರೆಗ್ನೆನ್ಸಿಯಲ್ಲಿ ತುಂಬ ವಾಮಿಟ್ ಆಗ್ತಿತ್ತು. ಡೆಲಿವರಿ ವಾರ್ಡಿಗೆ ಹೋದಾಗಲೂ ವಾಮಿಟ್ ಆಗ್ತಿತ್ತು. ಹತ್ತತ್ರ ಹೊಟ್ಟೆಗೆ ಬಂದು ಬಿದ್ದು ಒಂಬತ್ತು ತಿಂಗಳು ಡೆಲಿವರಿ ಆಗೋವರೆಗೂ. ಹಾಗಾಗಿ ನಾನು ಶ್ರೀಮನ್ನಾರಾಯಣನ ಭಕ್ತಿಯಾಗಿ ಇದ್ದೆ. ಇವಾಗಲೂ ಕೂಡ ಅಷ್ಟೇ, ನನಗೆ ತುಂಬ ಇಷ್ಟ. ದೇವರ ಪ್ರಸಾದವನ್ನೇ ತಿನ್ಕೊಂಡು ನನ್ನ ಮಕ್ಕಳಿಬ್ಬರು ಹೊಟ್ಟೆಯಲ್ಲಿ ಬೆಳೆದಿದ್ದಾರೆ. ಯಾಕಂದರೆ ದೇವ್ರ ಪ್ರಸಾದ ತಿಂದಾಗ ನನಗೆ ವಾಮಿಟ್ ಆಗ್ತಿರ್ಲಿಲ್ಲ. ನನ್ನ ಪುಟ್ಟ ಮಗನಿಗೂ ಅಷ್ಟೇ, ಎಷ್ಟು ರಾಮ ಅಂದರೆ ಇಷ್ಟ ಅಂದರೆ ನನ್ನ ದೊಡ್ಡ ಮಗನಿಗೆ ಆಂಜನೇಯ ತುಂಬ ಇಷ್ಟ. ಇವನಿಗೂ ಆಂಜನೇಯ ಇಷ್ಟ, ಅದರಲ್ಲೂ ಶ್ರೀರಾಮ ತುಂಬ ಇಷ್ಟ. ಹಾಡು ಹಾಕಿ ಅಂತ ಕೇಳ್ತಾನೆ, ಬೆಳಗ್ಗೆ ಸಂಜೆ ಆದರೆ ಸಾಕು ಶ್ರೀರಾಮ ಶ್ರೀರಾಮ ಅಂತಾನೆ. ಈಗ ಮುಸ್ಲಿಮ್ಸ್ ಬಗ್ಗೆ ತುಂಬ ಹೇಳ್ತಾರೆ. ಅವರು ಚಿಕ್ಕದ್ರಿಂದನೇ ಮಕ್ಕಳಲ್ಲಿ ಅವೇರ್ನೆಸ್ ಬೆಳೆಸೋದ್ರಿಂದ ಆ ಮಕ್ಕಳು ಹಾಗೇ ಬೆಳೀತಾರೆ ಅಷ್ಟೇ, ಇನ್ನೇನು ಇಲ್ಲ. ನಾವು ಕೂಡ ನಮ್ಮ ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕೃತಿ, ಸಂಪ್ರದಾಯ, ನಮ್ಮ ಆಚಾರ ವಿಚಾರಗಳು, ನಮ್ಮ ರಿಲಿಜಿಯನ್ ಬಗ್ಗೆ ನಾವು ಅವರಿಗೆ ತಿಳಿ ಹೇಳಿದ್ರೆ ಅವರು ಅರ್ಥ ಮಾಡ್ಕೋತಾರೆ, ಕೆಟ್ಟ ದಾರಿಲಿ ಹೋಗೋದನ್ನು ತಪ್ತಾರೆ. ಹೆಚ್ಚಿನದಾಗಿ ಅವರವರ ರಿಲಿಜಿಯನ್ ಬಗ್ಗೆ ತಿಳ್ಕೊಂಡು ದೇವರ ಮೇಲೆ ಭಕ್ತಿ ಅನ್ನೋದೊಂದು ಬಂದರೆ ಮಕ್ಕಳಲ್ಲಿ ತನ್ನಷ್ಟಕ್ಕೆ ತಾನಾಗಿ ಆತ್ಮಸ್ಥೈರ್ಯ ಬೆಳೆಯುತ್ತೆ, ತಾಳ್ಮೆ ಬೆಳೆಯುತ್ತೆ, ಕೆಟ್ಟ ಕೆಲಸಗಳನ್ನು ಮಾಡೋದನ್ನು ಕಡಿಮೆ ಮಾಡ್ತಾರೆ. ಅದು ನನಗೆ ತಿಳಿದ ಮಟ್ಟಿಗೆ ನಾನು ನನ್ನ ಮಕ್ಕಳನ್ನ ಬೆಳೆಸ್ತಾ ಇರೋ ರೀತಿನ ನಾನು ನಿಮಗೆ ಹೇಳಿದೆ. ದಯವಿಟ್ಟು ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕ್ರಿಶ್ಚಿಯನ್ಸು ಮುಸ್ಲಿಮ್ಸು ಮಕ್ಕಳನ್ನ ಹಾಗೆ ಬೆಳೆಸ್ತಾರೆ, ಹೀಗೆ ಬೆಳೆಸ್ತಾರೆ, ಚಿಕ್ಕಂದಿನಿಂದನೇ ಚೈಲ್ಡ್ಹುಡ್ಡಿಂದನೇ ಮಕ್ಕಳು ಜಾತಿ ಜಾತಿ ಅಂತಾರೆ ಅಂದರೆ ನಿಮ್ಮ ಮಕ್ಕಳು ಯಾಕೆ ಕೇಳಲ್ಲ ಅಂದರೆ ಹಿಂದೂಗಳಲ್ಲಿ ಏ ಬಿಡು ಮುಂದಕ್ಕೆ ನೋಡೋಣ ಮುಂದಕ್ಕೆ ನೋಡೋಣ ಅಥವಾ ಮಕ್ಕಳು ಹೇಗೆ ಬೆಳೀತಾರೋ ಹಾಗೆ ಬೆಳೆಯೋಕ್ಕೆ ಬಿಟ್ಬಿಡ್ತಾರೆ. ತಪ್ಪು ಅದು. ಗಂಡು ಮಕ್ಕಳೇ ಆಗಲಿ ಹೆಣ್ಮಕ್ಳೇ ಆಗಲಿ ಅವರವರಿಗೆ ಒಳ್ಳೆಯ ಸಂಸ್ಕಾರ ಕೊಡೋದು ತಂದೆ ತಾಯಿಯ ಮೂಲ ಕರ್ತವ್ಯ ಆಗುತ್ತೆ. ಗಂಡಾದರೆ ಹೆಣ್ಣು ಮಕ್ಕಳ ಜೊತೆ ಹೇಗೆ ವ್ಯವಹರಿಸಬೇಕು, ಹೇಗೆ ನಡ್ಕೋಬೇಕು, ನಮ್ಮ ನಡವಳಿಕೆ ಇನ್ನೊಬ್ಬರು ಜೊತೆ ಇದ್ದಾಗ ಹೇಗಿರಬೇಕು ಅನ್ನೋದು ಅನ್ನೋದನ್ನು ನಾವು ಕಲಿಸ್ಕೊಡ್ಬೇಕಾಗತ್ತೆ. ಹೆಣ್ಮಕ್ಳಿಗೂ ಅಷ್ಟೇ, ಗಂಡು ಮಕ್ಳ ಜೊತೆ ಹೇಗೆ ಹೇಗಿರಬೇಕು ಅನ್ನೋದನ್ನು ನಾವು ಕಲಿಸ್ಕೊಡ್ಬೇಕಾಗತ್ತೆ. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಾನು ಹೋಗಿ ಬರ್ತೀನಿ. ನಿಮ್ಮ ಧನ್ಯಶ್ರೀ. ನಮಸ್ಕಾರ.